ಮಾಡ್ತಾ ಇರುವಂಥದ್ದು ಹಾಗೂ ತಾಯಿಯವರಾದ ಡಾಕ್ಟರ್ ಶ್ರೀಮತಿ ಪ್ರಮೋದಾದೇವಿ ಒಡೆಯರವರೇ, ಮುಖ್ಯ ಅತಿಥಿಯಾಗಿ ಈ ಪುಸ್ತಕದ ಒಂದು ಲೇಖಕರು ಡಾಕ್ಟರ್ ಗಜಾನನ್ ಶರ್ಮಾ ಅವರೇ, ಶ್ರೀ ಕ್ಷೇತ್ರ ಕಫಡಿ ಇದರ ಮಠಾಧಿಪತಿ ಹಾಗೂ ನಮ್ಮ ಟ್ರಸ್ಟಿನ ಸದಸ್ಯರಾದ ಶ್ರೀ ವರ್ಚಸ್ವಿನಿ ಸಿದ್ಧಲಿಂಗ ರಾಜ, ವಿಶೇಷವಾಗಿ ಇವತ್ತು ನಮ್ಮ ಹಿರಿಯರು ಅಲ್ಲಿಂದ ರೈತರು ಬಂಧುಗಳು ಬಂದಿದ್ದಾರೆ, ಅವ್ರಿಗೂ ಸಹ ವಿಶೇಷವಾದ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಇಲ್ಲಿ ಉಪಸ್ಥಿತರಿರುವ ಎಲ್ಲರೂ, ಎಲ್ಲ ಗೌರವಾನ್ವಿತ ಹಿರಿಯರೇ, ಮಹನೀಯರೇ, ಮಹಿಳೆಯರೇ, ಮಾಧ್ಯಮದ ಎಲ್ಲ ಸದಸ್ಯರೇ ಹಾಗೂ ಪೊಲೀಸ್ ಇಲಾಖೆಯ ಸಿಬ್ಬಂದಿಗಳೇ, ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಒಂದು Rajamate Kempa Nanjammanni ಅವರ ಒಂದು ಜೀವನದ ಒಂದು ಬಗ್ಗೆ, ಅವರ ಸಾಧನೆ, ಅವರ ಕೊಡುಗೆ ಎಲ್ಲರ ಬಗ್ಗೆ ಒಂದು ಅತ್ಯದ್ಭುತವಾದ ಒಂದು ಪುಸ್ತಕವನ್ನು ಬರೆದಿರೋದು ಡಾಕ್ಟರ್ ಗಜಾನನ್ ಶರ್ಮಾ. ಮೂರನೇ ಮುದ್ರಣ ಆಗಿರುವಂಥದ್ದು ನಿಜವಾಗ್ಲೂ ಶ್ಲಾಘನೀಯ. ಅದರ ಒಂದು ನಮ್ಮ ಟ್ರಸ್ಟ್ ಹಾಗೂ ಅರಸು ಮಂಡಳಿ ಸಂಘ, ಅರಸು ಅಸೋಸಿಯೇಷನ್, ಈ ಮೂರು ಸಂಸ್ಥೆಯ ಮೂಲಕ ಪುಸ್ತಕದ ಬಿಡುಗಡೆ ಮಾಡೋದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥದ್ದು ಅತ್ಯಂತ ಸಂತೋಷದ ವಿಷಯ. ಈಗಾಗಲೇ ಎಲ್ಲರೂ ಗಣ್ಯರು ಬಹಳ ವಿಸ್ತಾರವಾಗಿ ಮಾತಾಡಿದ್ದಾರೆ ರಾಜಮಾತೆ ಕೆಂಪನಂಜಮ್ಮಣ್ಣಿ ಅವರ ಜೀವನದ ಬಗ್ಗೆ, ಅವರ ಸಾಧನೆ ಬಗ್ಗೆ, ಅವರ ಕೊಡುಗೆ ಬಗ್ಗೆ ಅನ್ನುವನ್ನ ಪ್ರತಿಧ್ವನಿಸುವಂಥದ್ದು ಏನು ಅವಶ್ಯಕತೆ ಇಲ್ಲ ಅಂತ ನಾನಂತೂ ಭಾವಿಸ್ತೇನೆ. ಆದರೆ ಎರಡು ಮೂರು ಮಾತು ಹೇಳಲೇಬೇಕು. ಒಂದು, ನಾನು ಬರೀ ಈ ವೇದಿಕೆ ಅಲ್ಲ, ಹಲವಾರು ವೇದಿಕೆ ಮೂಲಕ ಹೇಳಿದ್ದೀನಿ, ನಮ್ಮ ವಂಶ ಇವತ್ತವರೆಗೂ ಉಳಿದಿದ್ರೆ ಅದು ಬರೀ ಒಂದು ನಮ್ಮ ರಾಣಿ ಮಹಾರಾಣಿ ರಾಜಮಾತೆಯೊಂದಿಗೆ ಉಳಿದಿರುವಂಥದ್ದು. ಇದು ರಾಣಿ ಲಕ್ಷ್ಮಣ್ಣಿ ಅವರಿರ್ಬೋದು, ಯಾವ ಸಮಯದಲ್ಲಿ ಹೈದರು, ಟಿಪ್ಪು ಸುಲ್ತಾನ್ ಅವರ ಒಂದು ಯೂಸರ್ಪೇಷನ್ ಅಂದ್ರೆ ಆಳ್ವಿಕೆ ಅವ್ರ ಕೈಯಲ್ಲಿ ಇರೋ ಸಮಯದಲ್ಲಿ ಅವರ ವಿರುದ್ಧವಾಗಿ ನಿಂತು ಯಾವುದೇ ಒಂದು ಸಹಾಯ ಇಲ್ಲದೇನೆ, ಅಂದ್ರೆ ಅಲ್ಲಿ ಇರುವಂಥದ್ದು ತಿರುಮಲ ಅಯ್ಯಂಗಾರ್ ಇರ್ಬೋದು, ಇನ್ನೊಬ್ರು ಅಯ್ಯಂಗಾರ್ ಸಮುದಾಯದ ಒಂದು ಪ್ರಮುಖರ ಒಂದು ಸಹಾಯದೊಂದಿಗೆ ಬ್ರಿಟಿಷರಿಗೆ ಒಂದು ಸಂಪರ್ಕ ಮಾಡಿ ಟಿಪ್ಪು ವಿರುದ್ಧ ನಿಂತು ಒಂದು ಬ್ರಿಟಿಷರ ಒಂದು ಸಹಾಯದೊಂದಿಗೆ ಪುನಃ ನಮ್ಮ ಆಳ್ವಿಕೆ ನಮ್ಮ ಕೈಗೆ ಬರೋ ಕಾರಣ ಅದು ರಾಣಿ ಲಕ್ಷ್ಮಣ್ಣಿ ಅವರಿಗೆ ಸಂಪೂರ್ಣವಾಗಿ ಆ ಕೀರ್ತಿ ಸಲ್ಲಬೇಕಾಗಿರುವಂಥದ್ದು. ಅದಾಗಿದ ನಂತರ ಅವರು ದೇವಾಜಮಣ್ಣಿಯವರು ಮತ್ತು ಲಿಂಗಾಜಮಣ್ಣಿಯವರು, ಪಟ್ಟದರಾಣಿಯವರು, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರ ಪಟ್ಟದರಾಣಿಯವರು ಅನೇಕ ಕೊಡುಗೆಗಳು ಕೊಟ್ಟಿದ್ದಾರೆ ಮೈಸೂರಿಗೆ. ಎಲ್ಲಕ್ಕಿಂತ ದೊಡ್ಡ ಉದಾಹರಣೆ ನಮ್ಮ ಲಿಂಗಂಬುದ್ದಿ ಕೆರೆ, ದೇವಂಬುದ್ದಿ ಕೆರೆ. ಅದು ಬಿಟ್ಟರು ಸಹ ಸಮಾಜದಲ್ಲಿ ಅನೇಕ ಸಮಾಜ ಸೇವೆ ಕೆಲಸದಲ್ಲಿ ಪಾತ್ರ ಆಗಿದ್ರು, ಬಹಳಷ್ಟು ಕೆಲಸವನ್ನು ಮಾಡಿದ್ರು. ನಂತರ ನಮ್ಮ ರಾಜಮಾತೆ ಕೆಂಪನಂಜಮಣ್ಣಿ ಅವರು ಎಲ್ಲರ ಬಗ್ಗೆ ಆಗ್ಲೇ ವಿಸ್ತಾರವಾಗಿ ಮಾತಾಡಿದ್ದಾರೆ. ಅನೇಕ ಕೊಡುಗೆಗಳು ಕೊಟ್ಟ ನಂತರ ಕೊನೆಯದಾಗಿ ನಾವು ಇವತ್ತವರೆಗೂ ಸ್ಮರಣೆ ಮಾಡಿಲ್ಲ, ಆದ್ರೆ ನಿಜಕ್ಕೂ ಸ್ಮರಣೆ ಮಾಡಬೇಕಾಗಿರುವಂಥದ್ದು ಮಹಾರಾಣಿ ತ್ರಿಪುರ ಸುಂದರಮಣಿಯವರು. ಅಂದ್ರೆ ಅವರ ಒಂದು ಜೀವನದಲ್ಲಿ ಜಾಸ್ತಿ ಏನು ಮಾಹಿತಿ ಇಲ್ಲ, ಅವರ ಕೊಡುಗೆ ಬಗ್ಗೆ ಏನು ಗೊತ್ತಿಲ್ಲ. ಆದ್ರೆ ಒಂದೇ ಒಂದು ಮಾತನ್ನು ನಾವು ಹೇಳ್ಬೇಕಾಗಿರೋದು, 70ರಿಂದ 80ವರೆಗೂ ಅಂದ್ರೆ ಇವತ್ತು ಏನು ನಮ್ಮ ಪ್ರಿವಿ ಪರ್ಸಸ್ ಎಂತ ರಾಜ್ಯಕ್ಕೆ ಸೇರಿರುವಂಥದ್ದು ಎಲ್ಲ ಹಕ್ಕುಗಳನ್ನು ರದ್ದು ಮಾಡಿದ ನಂತರ ಈ ಪಾರಂಪರೆ ಅದು ಉಳಿಸ್ಬೇಕಾ, ಅದು ಮುಂದುವರಿಬೇಕಾ ಅಂತ ಬಹಳಷ್ಟು ಪ್ರಶ್ನೆಗಳು ಬಂದಿತ್ತು. ಇದು ನಮ್ಮ ಮೈಸೂರು ಸಮುದಾಯದಲ್ಲೂ ಕೂಡ ಇಂಥ ಒಂದು ಪ್ರಶ್ನೆ ಇತ್ತು, ಆ ಒಂದು ಸೋಷಲಿಸ್ಟ್ ವಾತಾವರಣದಲ್ಲೂ ಸಹ ಇಂಥ ಒಂದು ಸವಾಲು ಬಂದಿತ್ತು. ಆದ್ರೂ ಸಹ ಅವ್ರು ಹೇಳಿದ್ರು, ಏನೇ ಇದ್ರೂ ಪಾರಂಪರೆಯನ್ನು ಮುಂದುವರಿಯಲೇಬೇಕು. ಇಲ್ಲಿ ಮೈಸೂರಲ್ಲಿ ಆಚೆ ಪಬ್ಲಿಕ್ ಆಗಿ ಮೆರವಣಿಗೆ ಏನು ಇಲ್ಲದೇ ಇದ್ರೂ ಸಹ ಅರಮನೆಯಲ್ಲಿ ಏನು ಪೂಜಾ ಪುನಸ್ಕಾರ ವಿಧಿವಿಧಾನಗಳು ನವರಾತ್ರಿಗೆ ಸಂಬಂಧಪಟ್ಟಿರೋದು ಅರಮನೆಯ ಪೂರ್ತಿ ಏನು ವರ್ಷ ದಿನನಿತ್ಯ ನಡೆಯುವಂಥದ್ದು ಏನೇನು ಪೂಜೆಗಳು ಇರತ್ತೆ ಅದೆಲ್ಲ ಕೂಡ ನಡೀಲೇಬೇಕು ಅಂತ ಅವರು ಒಂದು ತೀರ್ಮಾನ ಮಾಡಿ, ಬಹಳ ಗಟ್ಟಿ ಒಂದು ತೀರ್ಮಾನ ಮಾಡಿ ಅವರು ಮುಂದುವರಿತಾ ಬಂದ್ರು. ಸೊ ಇವತ್ತು ನಮ್ಮ ದಸರಾ ಮತ್ತು ಮೈಸೂರಿನ ಕನ್ನಡಿಗರ ಪಾರಂಪರ್ಯ ಉಳಿದಿದ್ರೆ ಆ ಕೀರ್ತಿ ಅವ್ರಿಗೆ ಸಲ್ಲಬೇಕಾಗಿದೆ. ಅದಾಗಿದ ನಂತರ ನಾನು ಬರೀ ಇಲ್ಲಿ ಅವರು ವೇದಿಕೆಯಲ್ಲಿದ್ದಾರೆ ಅಥವಾ ನಮ್ಮ ತಾಯಿ ಅಂತ ಹೇಳ್ತಾ ಇಲ್ಲ, ಆದ್ರೆ ನಮ್ಮ ರಾಜಮಾತೆ ಪ್ರಮೋದ ದೇವಿ ಅವ್ರಿಗೂ ಕೂಡ ಈ ಆಧುನಿಕ ಕಾಲದಲ್ಲಿ ನಮ್ಮ ದಸರಾ ಪಾರಂಪರೆಯನ್ನು ಅದನ್ನು ಉಳಿಸಬೇಕಾಗಿರುವಂತದ್ದು ನಿಟ್ಟಿನಲ್ಲಿ ನಮ್ಮನ್ನು ಸಹ, ಅಂದ್ರೆ ಅಂದಿನ ಕಾಲದಲ್ಲಿ ಧರ್ಮದ ಬಗ್ಗೆ, ನಮ್ಮ ಅರಮನೆಯ ಪಾರಂಪರ್ಯ ಬಗ್ಗೆಯನ್ನು ತಿಳುವಳಿಕೆ ಇದ್ದಿದ್ದು ನಿಜಕ್ಕೂ ಶೂನ್ಯ. ಆದ್ರೂ ಸಹ ಒಬ್ಬ ಏನು ಅನುಭವ ಇಲ್ಲದೆ ಇರುವಂತದ್ದು ವ್ಯಕ್ತಿಯನ್ನು ದತ್ತು ಸ್ವೀಕಾರ ತಗೊಂಡು ಈ ಪಾರಂಪರೆಯನ್ನು ಉಳಿಸ್ಕೊಂಡು ಮುಂದುವರಿತಾ ಇರುವಂತದ್ದು ಆ ಕೀರ್ತಿನೂ ಕೂಡ ರಾಜಮಾತೆಯವರಿಗೆ ಸಲ್ಲಬೇಕಾಗಿರುವಂತದ್ದು. ಇದೆಲ್ಲನೂ ಕೂಡ ನಾವು ಸ್ಮರಣೆ ಮಾಡ್ಬೇಕು. ಯಾಕಂತಂದ್ರೆ ಯಾವ್ದು ಆಧುನಿಕ ಕಾಲಕ್ಕೆ ತಕ್ಕಂತೆ ಏನೇನು ವ್ಯವಸ್ಥೆಗಳು ಬದಲಾಯಿಸಬಹುದಾಗಿದೆ, ಆದ್ರೆ ಭಾರತದಲ್ಲಿ ಮತ್ತು ಕರ್ನಾಟಕದಲ್ಲಿ ವಿಶೇಷವಾಗಿ ಪಾರಂಪರೆ ನಾವು ಎಲ್ಲ ಉಳಿಸ್ಕೊಂಡೇ ಬಂದಿದ್ದೀವಿ. ಅಂದ್ರೆ ನಮ್ಮ ಋಷಿ ಏನು ತಪಸ್ ಮಾಡಿರುವಂತ ಸಮಯದಲ್ಲಿ ವೇದಗಳನ್ನು ಪ್ರಕೃತಿಯಿಂದ ನಮ್ಗೆ ಸೃಷ್ಟಿ ಮಾಡಿದ, ನಮ್ಗೆಲ್ಲರಿಗೂ ಲಭ್ಯವನ್ನು ಮಾಡಿದ ಸಮಯದಿಂದ ಇವತ್ವರೆಗೂ ಭಾರತೀಯ ಧರ್ಮ, ಭಾರತೀಯ ಪಾರಂಪರ್ಯ ಉಳಿದಿದೆ. ಅದಾಗಿರೋ ಕಾರಣ ಅಂದ್ರೆ ನಮ್ಮ ತಾಯಿಯೊಂದಿಗೆ ನಮ್ಮ ತಾಯಂದ್ರನೇ ಮಾಡಿರುವಂತದ್ದು. ಇದೆಲ್ಲಕ್ಕಿಂತ ಮುಖ್ಯವಾಗಿ ನಾವು ಸ್ಮರಣೆ ಮಾಡಬೇಕಾಗಿರೋದು ಈ ವೇದಿಕೆ ಮೂಲಕ. ಇವತ್ತು ರಾಣಿ ಲಕ್ಷ್ಮಣ್ಣಿ ಅವರು ಸ್ಮರಣೆ ಮಾಡಿದ ಇನ್ನೊಂದು ಒಂದು ಚಿಕ್ಕ ಒಂದು ಕೊಡುಗೆ, ನಾವು ಯಾರು ಇವತ್ತು ಅದನ್ನ ಬಹುಶಃ ಉಲ್ಲೇಖ ಮಾಡಿಲ್ಲ ಯಾವುದೇ ಒಂದು ವೇದಿಕೆ ಮೂಲಕ. ಅವ್ರ ಮುಮ್ಮಡಿಗೆ ಒಂದು ಸಂದೇಶವನ್ನು ಕೊಡ್ತಾರೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವರಿಗೆ. ಅವ್ರು ಹೇಳ್ತಾರೆ, ಟಿಪ್ಪು ಮತ್ತು ಹೈದರ್ ಸಮಯದಲ್ಲಿ ಸಂಪೂರ್ಣವಾಗಿ ಏನು ಪಾರಂಪರೆ ಇದೆ, ನಮ್ಮ ದೇವಸ್ಥಾನಗಳು ಬಹಳಷ್ಟು ಕಡೆ ಕೆಡವಿದ್ದಾರೆ, ಬಹಳಷ್ಟು ಕಡೆ ಅಲ್ಲಿ ಪೂಜಾನೆ ನಡೀತಾ ಇಲ್ಲ, ದೇವರ ಆರಾಧನೆಯನ್ನು ಆಗ್ತಾ ಇಲ್ಲ, ಇತ್ಯಾದಿ ಇತ್ಯಾದಿ ಅಂತ ಹೇಳ. ನಿಮಗೆ ಇವತ್ತಿರುವಂತದ್ದು ಮುಂದೆ ಈ ಸಂಪೂರ್ಣವಾಗಿ ಏನು ಕರ್ನಾಟಕ ಕನ್ನಡಿಗರ ಪಾರಂಪರೆ ಇದೆ ಅದನ್ನ ಪುನರ್ ನಿರ್ಮಾಣ ಮಾಡಿ, ಅಂದ್ರೆ ಪುನರ್ ಅದೊಂದು ರಕ್ಷಣೆ ಮಾಡಬೇಕಾಗಿರುವಂಥದ್ದು ಎಲ್ಲಕ್ಕಿಂತ ಮುಖ್ಯ. ಅಂದ್ರೆ ಆ ಸಂಸ್ಕಾರವನ್ನು ತಗೊಂಡು ಮಗನಿಗೆ ಕೊಟ್ಟಿರುವಂಥದ್ದು ಕೆಲಸ ತಾಯಿಯನ್ನು ಮಾಡಿರೋದು. ಅದು ಮುಖ್ಯವಾಗಿ ಮತ್ತೊಮ್ಮೆ ಆಗಿರೋದು. ಎಲ್ಲಕ್ಕಿಂತ ಮುಖ್ಯವಾಗಿ ರಾಜಮಾತೆ ಕೆಂಪನಂಜಮಣ್ಣಿ ಅವರು ಸಹ ಮಾಡಿರೋದು. ಅವರ ಎಲ್ಲಕ್ಕಿಂತ ದೊಡ್ಡ ಕೊಡುಗೆ ಅಂದ್ರೆ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಇರ್ಬೋದು, ಹಿರಿಯೂರಿನ ಒಂದು ಜಲ ಏನು ನಮ್ಮ ಇದು ಡ್ಯಾಮ್ ಇರ್ಬೋದು, ಅನೇಕ ಕೊಡುಗೆಗಳು ಇರೋದು ಆಗ್ಲೇ ಎಲ್ಲ ಮಾತಾಡಿದ್ದಾರೆ. ಆದ್ರೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಆ ಏನು ಪಾಶ್ಚಾತ್ಯ ದೇಶದಿಂದ ಅವರ ಟ್ಯೂಟರ್ ಮೂಲಕ ಆ ಒಂದು ಆಧುನಿಕ ಕಾಲಕ್ಕೆ ವಿದ್ಯಾಭ್ಯಾಸ ಎಲ್ಲ ಕೊಡ್ತಾ ಇದ್ರು. ಅಂದ್ರೆ ಭಾರತೀಯ ಪಾರಂಪರೆ ಮತ್ತು ನಮ್ಮಲ್ಲಿರುವಂತಹ ಸಂಸ್ಕಾರ ತಿಳುವಳಿಕೆ ಕೊಟ್ಟಿರೋದು ರಾಜಮಾತೆ ಕೆಂಪನಂಜಮಣ್ಣಿಯವರು. ಅದಕ್ಕಾಗಿ ಗೋಲ್ಡನ್ ಏಜ್ ಆಫ್ ಮೈಸೂರನ್ನು ನಾವು ಯಾವಾಗ ಸ್ಮರಣೆ ಮಾಡೋದು ಏನಕ್ಕಂದ್ರೆ, ಅದು ನಮ್ಮ ಭಾರತೀಯ ಪಾರಂಪರೆ ಮತ್ತು ವಿಶೇಷವಾಗಿ ಕನ್ನಡಿಗರ ಪಾರಂಪರೆಯ ಆಧಾರ ಮೇಲೆ ಅದು ನಿರ್ಮಾಣ ಆಗಿರುವಂತದ್ದು ಒಂದು ಸಂಸ್ಥಾನ. ಅದಕ್ಕೆ ಒಂದು ಸಂಸ್ಕಾರ ಎಲ್ಲ ಕೊಟ್ಟು ಅವ್ರಿಗೆ ಯಾವ ರೀತಿ ಮುಂದುವರಿಬೇಕು, ಎಲ್ಲಕ್ಕಿಂತ ಮುಖ್ಯವಾಗಿ ಬೇಕಾಗಿರುವಂತದ್ದು ನಾಯಕರಲ್ಲಿ ಸಂಸ್ಕಾರ, ಎಲ್ಲ ಸದ್ಗುಣಗಳನ್ನು ನಾವು ರೂಪಿಸಬೇಕಾಗಿರುವಂತದ್ದು ಎಲ್ಲಕ್ಕಿಂತ ಮುಖ್ಯವಾದ ಕೆಲಸ. ಸೊ ಆ ಕೆಲಸನೂ ಕೂಡ ಅವರು ಮಾಡಿದ್ದು ನಿಜವಾಗ್ಲೂ ಶ್ಲಾಘನೀಯ. ಅವರ ಒಂದು ಕೊಡುಗೆ ಮೂಲಕ ಇವತ್ತವರೆಗೂ ನಮ್ಮ ರಾಜ್ಯದಲ್ಲಿ ಅವರು ಶುರು ಮಾಡಿರುವಂಥ ಸಂಸ್ಥೆ ಇರ್ಬೋದು, ನೀರಾವರಿ ಯೋಜನೆ ಇರ್ಬೋದು, ಅವರ ಏನೇನು ಅನೇಕ ಅವ್ರ ಕಾಲದಲ್ಲಿ ಸೃಷ್ಟಿಯಾಗಿರುವಂತಹ ಹೊಸ ನಿಯಮಗಳನ್ನು ಕೂಡ, ಏನು ಮಹಿಳೆಯರ ವಿದ್ಯಾಭ್ಯಾಸ ಇರ್ಬೋದು, ಅದೆಲ್ಲಾನು ಕೂಡ ಇವತ್ತುವರೆಗೂ ರಾಜ್ಯಕ್ಕೆ ಲಾಭ ಆಗಿರುವಂಥದ್ದು ಕೆಲಸ. ಸೊ ಅದಕ್ಕಾಗಿ ಅವರು ನಿಜಕ್ಕೂ ಎಲ್ಲ ರೀತಿ ಸ್ಮರಣೆ ಮಾಡಬೇಕಾಗಿದೆ. ಈಗ ನಮ್ಮ ಮೈಸೂರಿನಲ್ಲಿ ಮಹಾರಾಜ ನಾಲ್ವಡಿ ಕೃಷ್ಣ ಒಡೆಯರ್ ಅವರ ಒಂದು ಪುತ್ಥಳಿ ಇದೆ, ಮಹಾರಾಜ ಚಾಮರಾಜ ಒಡೆಯರ್ ಅವರ ಪುತ್ಥಳಿ ಇದೆ, ಮಹಾರಾಜ ಜಯಚಾಮರಾಜ ಒಡೆಯರ್ ಅವರ ಪುತ್ಥಳಿ ಇದೆ. ಆದ್ರೆ ನಿಜಕ್ಕೂ ವಾಣಿವಿಲಾಸ ಸನ್ನಿಧಾನ ಅವರ ಪುತ್ಥಳಿಯನ್ನು ಇನ್ನು ಒಂದು ಮಿಕ್ಕಿರೋದು. ಆ ಕೆಲಸಕ್ಕಾಗಿ ನೀವೆಲ್ಲರೂ ಕೈ ಜೋಡಿಸ್ಬೇಕಾಗಿದೆ. ನಮ್ಮ ಅರಸು ಮಂಡಳಿ ಸಂಘ, ಅರಸು ಅಸೋಸಿಯೇಷನ್, ನಮ್ಮ ಜಯಚಾಮರಾಜೇಂದ್ರ ಅರಸು ಎಜುಕೇಶನ್ ಮತ್ತು ನಮ್ಮ ತಾಯಿಯವರಾದ ಪ್ರಮೋದಾದೇವಿ ಒಡೆಯರ್ ಅವರಲ್ಲೂ ಸಹ ನಾವು ಒಂದು ಆಗ್ರಹಿಸ್ತೀವಿ. ಇದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಬೇಕಾಗಿದೆ. ನಮ್ಮೆಲ್ಲರ ಒಂದು ಕೈ ಜೋಡಿಸಿ ಈ ಒಂದು ಕೆಲಸ ಆದ್ರೆ ನಿಜಕ್ಕೂ ಅವರ ಒಂದು ಈ ಪುತ್ಥಳಿ ಮೂಲಕ ಅವರ ಕೆಲಸ, ಅವರ ಕೊಡುಗೆ ಅದು ಶಾಶ್ವತವಾಗಿ ಉಳಿಯುವಂಥದ್ದು ಕೆಲಸ ಆಗತ್ತೆ. ಇವತ್ತು ನಮ್ಮ ಹಿರಿಯರಿಂದ ನಮ್ಮ ರೈತರು ಎಲ್ಲ ಬಂದಿದ್ದಾರೆ, ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಇವತ್ತು ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಷ್ಟು ವರ್ಷ ಆದ್ರೂ ಸಹ ಅಲ್ಲಿ ದೂರ ಇರುವಂಥದ್ದು ಹಿರಿಯೂರಿಂದ ನೀವು ಇಲ್ಲಿಗೆ ಬಂದು ಕಾರ್ಯಕ್ರಮಕ್ಕೆ ಬಂದಿರೋದು ನಮ್ಗೆಲ್ಲರಿಗೂ ಒಂದು ಸೌಭಾಗ್ಯ. ಇದೇ ರೀತಿ ನಮ್ಮ ಒಂದು ಹಿರಿಯೂರಿಗೂ ಮತ್ತು ಮೈಸೂರಿಗೆ ಸಂಬಂಧ ಇದೇ ರೀತಿ ಹತ್ರದ ಸಂಬಂಧ ಇರಲಿ ಅಂತ ನಿಮ್ಮಲ್ಲಿ ಎಲ್ಲ ಕೇಳ್ಕೊಳ್ತಾ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು ಎಲ್ಲ ಗಣ್ಯರಿಗೂ ಸಹ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಮ್ಮ ಮೂರು ಸಂಸ್ಥೆಗಳು, ಈ ಕಾರ್ಯಕ್ರಮವನ್ನು ಏರ್ಪಡಿಸಿರುವಂಥದ್ದು ಮೂರು ಸಂಸ್ಥೆಗೂ ಕೂಡ ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸುತ್ತಾ, ಆ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ನಮ್ಮ ನಿಮ್ಮ ಎಲ್ಲರ ಮೇಲೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ, ಜೈ ಹಿಂದ್, ಜೈ ಕರ್ನಾಟಕ.